ಹಾಯ್, ನಮಸ್ತೆ ವೀಕ್ಷಕರೇ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತು ನಾನು ಬಂದ್ಬಿಟ್ಟು ನಿಮ್ಗೊಂದು ಸಿಂಪಲ್ ರೆಮಿಡಿ ಹೇಳ್ಕೊಡೋಣ ಅಂತ ನಿಮ್ ಮುಂದೆ ಬಂದಿದ್ದೀನಿ. ಏನಿಲ್ಲ, ಅದೇನಪ್ಪಾ ಅಂತಂದ್ರೆ ಇವಾಗಿನ ಕಾಲದಲ್ಲಿ ನಮ್ಮೆಲ್ರಿಗೂ ನಾರ್ಮಲ್ ಆಗಿರುವಂತ ಒಂದು ಪ್ರಾಬ್ಲಮ್ಮೇ ಏನು ಅಂತಂದ್ರೆ ಅದು dandruff. ನಮ್ ಹೇರ್ ಪ್ರಾಬ್ಲಮ್ಸ್ ತುಂಬಾ ಇರುತ್ತೆ, ಏನೇನೋ ಟ್ರೈ ಮಾಡ್ತಾ ಇರ್ತೀವಿ, ಅದು ಇದು ಅಲ್ಲಿ ಅವ್ರೇನ್ ಹೇಳ್ತಾರೆ ಇವ್ರೇನ್ ಹೇಳ್ತಾರೆ ಎಲ್ಲ ಸಿಕ್ಕಾಪಟ್ಟೆ ಯೂಸ್ ಮಾಡ್ಬಿಡ್ತೀವಿ. ಆದ್ರೆ ಏನು ಪ್ರಯೋಜನ ಇರಲ್ಲ. ನಮ್ ನೇಚರ್ ಇಂದ ಸಿಗೋ, ನಮ್ ಪಕ್ಕದಲ್ಲೇ ನಮ್ಮ ಅಕ್ಕ ಪಕ್ಕದಲ್ಲೇ ಇರೋದ್ರಲ್ಲೇನೆ ನಾವು ಸಿಂಪಲ್ ಆಗಿ ಟ್ರೈ ಮಾಡ್ಕೊಂಡ್ರೆ ಎಲ್ಲದಕ್ಕೂ ಸೊಲ್ಯೂಷನ್ ಸಿಗುತ್ತೆ. ಅದಕ್ಕೆ ಈಗ ನಾನ್ ಯೂಸ್ ಮಾಡುವಂತದ್ದು, ನಾನ್ ಟ್ರೈ ಮಾಡುವಂತದ್ದು, ನನ್ಗೆ ತುಂಬಾ ಹೆಲ್ಪ್ಫುಲ್ ಆಗಿರುವಂತದ್ದು ನಾನು ನಿಮ್ಗೆ ಹೇಳೋಣ ಅಂತ ನಿಮ್ ಮುಂದೆ ಬಂದಿದ್ದೀನಿ. ಇನ್ನು ಯಾಕೆ ತಡ, ನಿಮ್ಗೆ ಆ ಪ್ರೋಸೆಸ್ ಹೆಂಗೆ ಏನು ಏನೇನ್ ಇಂಗ್ರೀಡಿಯೆಂಟ್ಸ್ ಅಂತ ತೋರ್ಸ್ಕೊಟ್ಬಿಡ್ತೀನಿ, ಹೆಂಗ್ ಅಪ್ಲೈ ಮಾಡೋದು ಅಂತ ಎಲ್ಲ ನೋಡ್ಕೊಡ್ತೀನಿ, ನೋಡ್ಕೊಂಡ್ ಬರೋಣ. ನಾನ್ ನೋಡಿ ಇಲ್ಲಿ ನಾನು ಇಲ್ಲಿ ಫಸ್ಟ್ ಬಂದ್ಬಿಟ್ಟು ಇದು ಬೇವಿನ ಎಲೆ ತಗೊಂಡಿದ್ದೀನಿ, ಮತ್ತೆ ಅಲೋವೆರಾ, ಫ್ರೆಶ್ ಅಲೋವೆರಾ ತಗೊಂಡಿದ್ದೀನಿ. ಅದ್ರ ಮೇಲೆ ನಾನು ಹಂಗೆ ಒಂದ್ ಪಾಕೆಟ್ ಮೊಸರು ತಗೊಂಡಿದ್ದೀನಿ. ನನ್ಗೊಂದ್ ಪಾಕೆಟ್ ಸರಿ ಹೋಗುತ್ತೆ, ನೀರು ಏನೋ ಸೇರ್ಸ್ಕೋಬಾರ್ದಲ್ವಾ, ಅದಕ್ಕೆ ನನ್ಗೊಂದ್ ಪಾಕೆಟ್ ಸರಿ ಹೋಗುತ್ತೆ. ನಾನು ಒಂದ್ ಪಾಕೆಟ್ ಮಾತ್ರ ತಗೊಂಡಿದ್ದೀನಿ. ನೋಡಿ, ಫ್ರೆಶ್ ಆಗಿ ಎಲ್ಲ ತೊಳೆದಿಟ್ಕೊಂಡು ಅಲೋವೆರಾ, ಬೇವಿನ ಎಲೆ ಮತ್ತೆ ಕರ್ಡ್ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ ಬರ್ತೀನಿ. ನಾನೆಲ್ಲ ಚೆನ್ನಾಗಿ ಫೈನ್ ಪೇಸ್ಟ್ ಆಗಿ ಮಿಕ್ಸ್ ಮಾಡ್ಕೊಂಡ್ ಬಂದಿದ್ದೀನಿ, ನೋಡ್ಬೋದು. ನೋಡ್ದಲ್ಲ, ಮೊಸರು, ಬೇವಿನ ಎಲೆ ಮತ್ತೆ ಅಲೋವೆರಾದು ಚೆನ್ನಾಗಿ ಮಿಕ್ಸ್ ಆಗೋ ತರ ಪೇಸ್ಟ್ ಮಾಡ್ಕೊಂಡ್ಬಿಟ್ಟು ತಲೆಗೆ ಲೇಯರ್ ಲೇಯರ್ ಆಗಿ ತಗೊಂಡು ನಾವು ಅಪ್ಲೈ ಮಾಡ್ಕೊಳ್ಳೋದಷ್ಟೇನೆ. ನಾನು ತೋರ್ಸ್ಕೊಡ್ತೀನಿ ಈಗ ಹೆಂಗೆ ಅಂತ. ನೀವು ಅದೇ ತರ ಫಾಲೋ ಮಾಡ್ರೆ, ವೀಕ್ಲಿ ಒನ್ಸ್ ಟ್ರೈ ಮಾಡ್ತಾ ಇದ್ರೆ ತುಂಬಾ ಒಳ್ಳೆ ರಿಸಲ್ಟ್ ಸಿಗತ್ತೆ. ಹಂಗೆ ಅಲೋವೆರಾ ಇದೆಯಲ್ಲ, ಹೇರ್ ಸ್ಮೂತಿಂಗ್ಗೆ. ಈ ಬೇವಿನೆಲೆ ಕಹಿ ಇರುತ್ತೆ, ತುಂಬಾ ಅಂದ್ರೆ ತುಂಬಾ ಕಹಿ ಇರುತ್ತೆ. ಅದು ಸ್ಮೆಲ್ ಹೆಂಗ್ ಬರ್ತಾ ಇದೆಯಾ ಗೊತ್ತಾ ಇವಾಗ? ಆ ಸ್ಮೆಲ್ಗೆ ಇನ್ನೊಂದು ಪ್ರಾಬ್ಲಮ್ಗೆ ಸೊಲ್ಯೂಷನ್ ಏನು ಅಂತಂದ್ರೆ, ಈ ಮಕ್ಳು ಸ್ಕೂಲ್ಗೆ ಹೋಗ್ತಾ ಬರ್ತಾ ಇರ್ತಾರೆ, ಮಕ್ಳಲ್ಲಿ ಎಲ್ರು ಒಂದತ್ರ ಒಂದ್ ಇರ್ತಾರೆ, ಮಕ್ಳಿಗೆ ಎಲ್ಲ ದೊಡ್ಡವ್ರಿಗೂನು ಸಹ ಇರುತ್ತೆ. ಏನು ತಲೆಯಲ್ಲಿ ಏನಿರುತ್ತಲ್ವಾ ಅದನ್ನ ಕೂಡ ಇದನ್ನ ಈ ಕಹಿ ಅನ್ನೋದು ತುಂಬಾ ಚೆನ್ನಾಗಿ ಇದು ಮಾಡುತ್ತೆ. ಅದಕ್ಕೆ ಕಹಿ ಅಂದ್ರೆ ಆಗಲ್ಲ, ಅದು ರಿಮೂವ್ ಆಗ್ಬಿಡುತ್ತೆ ಆ ಏನೆಲ್ಲಾನು. ಅದಕ್ಕೆ ಕೂಡ ಒಳ್ಳೇದು. ಯಾರಿಗಾದ್ರೂ ಏನಿದ್ರು ಕೂಡ ಈ ತರ ಟ್ರೈ ಮಾಡಿ, ಆ ಕಹಿಗೆ ಅದು ಹೊಟ್ಟೋಗುತ್ತೆ, ಸತ್ತೋಗುತ್ತೆ. ತುಂಬಾ ಒಳ್ಳೆ ರೆಮಿಡಿ ಅಂತ ಹೇಳ್ಬೋದು ಅದಕ್ಕೂನು. ಇವಾಗ ಇದನ್ನ ನಾನು ಅಪ್ಲೈ ಮಾಡಿ ಚೆನ್ನಾಗಿ ಬಾಚ್ಕೊಂಡ್ ಬಿಡ್ಬೇಕು. ಬಾಚ್ಕೊಂಡ್ಬಿಟ್ರೆ ಈ ತರ ಲೇಯರ್ ಲೇಯರ್ ಆಗಿ ಚೆನ್ನಾಗಿ ತೆಗಿಬೋದು. ಅದಕ್ಕೆ ಫಸ್ಟ್ ಚೆನ್ನಾಗಿ ಬಾಚ್ಕೊಂಡ್ ಬಿಡಿ ತಲೆನ. ಹೇರ್ಸ್ ಎಂತ ಗಜಿಬಿಜಿ ಇಲ್ಲ ಅಂತಂದ್ರೆ ನಾವು ಚೆನ್ನಾಗಿ ಲೇಯರ್ಸ್ ತಗೋಬಹುದು. ನೋಡಿ, ಫಸ್ಟ್ಗೆ ಮಧ್ಯಕ್ಕೆ ಒಂದು ಲೇಯರ್ ತಗೊಂಡ್ಬಿಡೋಣ. ಮಧ್ಯಕ್ಕೆ ಒಂದು ಲೇಯರ್ ತಗೊಂಡ್ಬಿಟ್ಟು ಆಮೇಲೆ ಸೈಡ್ಸ್ ಅಲ್ಲಿ ಹಾಕ್ತಾ ಹೋದ್ರೆ ಚೆನ್ನಾಗಿ ಬರುತ್ತೆ.
ಈ ಥರ ಎರಡು ಭಾಗ ಮಾಡ್ಕೊಂಡ್ಬಿಡಿ. ಈಗ ನಾವು ಮಿಕ್ಸಿ ಮಾಡ್ಕೊಂಡಿರೋದನ್ನ ಅಪ್ಲೈ ಮಾಡ್ಕೊಳ್ಳೋಣ ಪೇಸ್ಟು. ಈ ಥರ ನೋಡಿ, ಕರೆಕ್ಟಾಗಿ ಗ್ಯಾಪ್ ಬಿಡ್ದಂಗೆ ಎಲ್ಲ ನಾವು ಅಪ್ಲೈ ಮಾಡ್ಕೋತಾ ಹೋಗ್ಬೇಕು. ಈಗ ಸೆಕೆಂಡ್ ಲೇಯರ್ ಅದ್ರ ಪಕ್ಕನೇ ಗ್ಯಾಪ್ ಬಿಡ್ದಿರ ಈ ತರ ತಗೋಬೇಕು ನೋಡಿ. ಈ ತರ ತಗೊಂಡ್ರೆ ಮತ್ತೆ ಈ ಸೈಡ್ಗೆ ಹಾಕೊಂಡು ಅದ್ರಲ್ಲಿ ಮತ್ತೆ ಅಪ್ಲೈ ಮಾಡ್ಕೋಬೇಕು. ಈ ತರ ಅಪ್ಲೈ ಮಾಡ್ಕೊಂಡು ತಲೆ ಎಲ್ಲ ಫುಲ್ ಅಪ್ಲೈ ಮಾಡ್ಕೊಂಡ್ಬಿಟ್ರೆ ಫುಲ್ ಕವರ್ ಆಗೋಗುತ್ತೆ. ಮತ್ತೆ ಅದ್ರ ಪಕ್ಕ ಗ್ಯಾಪ್ ಬಿಡ್ದೀರಾ ಕರೆಕ್ಟ್ ಹಾಕೊಳ್ಳಿ. ಈಗ ಮಿಕ್ಕಿರೋದನ್ನ ಎಲ್ಲ ಹೇರ್ಸ್ಗೆ ಚೆನ್ನಾಗಿ ಇಡ್ಸ್ಕೊಂಡ್ಬಿಡಿ. ಹೇರ್ ಗ್ರೋತ್ಗುನು ತುಂಬಾ ಒಳ್ಳೇದಿದ್ದು, ಯಾಕಂದ್ರೆ ಆಲೋವೆರಾ ಹಾಕಿದೀವಲ್ವಾ, ಹೇರ್ಸ್ ಎಲ್ಲಾನು ಅಪ್ಲೈ ಮಾಡ್ಕೊಂಡ್ಬಿಟ್ರೆ ಹೇರ್ ಸ್ಮೂತ್ ಆಗುತ್ತೆ. ನೋಡಿ, ಹೇರ್ಸ್ಗೆ ಫುಲ್ ಚೆನ್ನಾಗಿ ಕವರ್ ಮಾಡ್ಕೊಂಡ್ಬಿಡಿ.
ಈ ತರ ಎಲ್ಲ ಮಿಕ್ಕಿರೋದನ್ನ ಚೂರು ಕವರ್ ಬಿಡದೆ ಎಲ್ಲ ಸುತ್ತ ಮಾಡ್ಕೊಂಡು ಎಲ್ಲ ಅಪ್ಲೈ ಮಾಡ್ಕೊಂಡ್ಬಿಡಿ, ವೇಸ್ಟ್ ಮಾಡ್ತೀರಾ ನೋಡಿ. ನೋಡ್ರಲ್ಲ, ಈ ತರ ಎಲ್ಲ ಅಪ್ಲೈ ಮಾಡ್ಕೊಂಡ್ಬಿಟ್ಟು 1 ಅವರ್ ಬಿಟ್ಟು ಸ್ನಾನ ಮಾಡ್ಕೊಂಡ್ಬಿಡಿ. 1 ಅವರ್ ಸಾಕು, ಯಾಕಂದ್ರೆ ಕರ್ಡ್ ಹಾಕೊಂಡಿದೀವಲ್ವ, 1 ಅವರ್ ಸಾಕು. ಜಾಸ್ತಿ ಬಿಡಬೇಕು ನಾವ್ ಇಟ್ಕೋತೀವಿ ಅಂತಂದ್ರೆ ನಿಮ್ಗೆ ಇಷ್ಟ. 1 ಅವರ್ ಬಿಟ್ಟು ಸ್ನಾನ ಮಾಡ್ಕೊಂಡ್ಬಿಡಿ, ತಲೆ ಸ್ನಾನ. ಸೊ ಫ್ರೆಂಡ್ಸ್, ಫೈನಲಿ ಸ್ನಾನ ಎಲ್ಲ ಮಾಡ್ಬಿಟ್ಟೆ. ನೋಡ್ಬೋದು ನನ್ನ ಹೇರ್ಸುನು ನೋಡಿ, ಇನ್ನು ಚಿಕ್ಕ ಚಿಕ್ಕದಾಗಿ ಸ್ವಲ್ಪ ಸ್ವಲ್ಪ ಹಂಗೆ ಇದೆ ನೋಡಿ. ನೀವು ನೋಡಿ, ಸ್ವಲ್ಪ ಸ್ವಲ್ಪ ಹಂಗೆ ಇದೆ. ಯಾಕಂದ್ರೆ ಎಲೆ ಮಿಕ್ಸಿ ಪೇಸ್ಟ್ ಮಾಡಿ ಹಾಕಿದೀವಲ್ವಾ, ಸೊ ಅದರಿಂದ ಚಿಕ್ಕ ಚಿಕ್ಕದಾಗಿ ಎಲೆಗಳು ಹಂಗೆ ಇರುತ್ತೆ. ನಾವು ಅದನ್ನ ಚೆನ್ನಾಗಿ ಬಾಚ್ಕೊಂಡ್ಬಿಟ್ರೆ ಕ್ಲೀನ್ ಆಗ್ಬಿಡುತ್ತೆ. ನನ್ ಸ್ನಾನ ಮುಗಿದ್ಮೇಲೆ ಮಳೆ ಬರ್ತಾ ಇದೆ ನೋಡಿ, ಎಲ್ಲ ಮುಗ್ದಾದ್ಮೇಲೆ ಮಳೆ ಬರ್ತಾ ಇದೆ. ಆಚೆನೆ ಕುತ್ಕೊಂಡಿದೀನಿ ನೋಡಿ. ಮಳೆ ಜಸ್ಟ್ ಸ್ಟಾರ್ಟ್ ಆಯ್ತು ಇವಾಗ. ಹಂಗೆ ನನ್ ಮನೆ ಮುಂದೆ ಎಲ್ಲ ಗಿಡ ಎಲ್ಲ ನೆಟ್ಟಿದ್ದೀನಿ ನೋಡಿ ನೀವು, ತುಂಬಾನೇ ಇಟ್ಟಿದ್ದೀನಿ. ಇದನ್ನು ಒಂದ್ಸತಿ ನಾನು ಎಲ್ರಿಗೂ ನಿಮ್ಗೆ ತೋರ್ಸ್ಕೊಟ್ಬಿಡ್ತೀನಿ, ಏನೇನ್ ಇಟ್ಟಿದ್ದೀನಿ, ಹೆಂಗೆಲ್ಲ ಇಟ್ಕೊಂಡಿದ್ದೀನಿ ಅಂತ. ಸೊ ಓಕೆ ಫ್ರೆಂಡ್ಸ್, ಈ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಹಾಗೆ ಯಾರನ್ನಾದ್ರೂ ಮೊದಲನೇದಾಗಿ ನನ್ನ ವಿಡಿಯೋಸ್ನ ನೋಡ್ತಾ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ ಸಪೋರ್ಟ್ ನಂಗಿರುತ್ತೆ ಅಂತ ನಾನು ಖಂಡಿತ ಅನ್ಕೋತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.